ಮಡಿಕೇರಿ ದಸರಾ ಜನೋತ್ಸವವನ್ನು ಎಲ್ಲರೂ ವೀಕ್ಷಿಸುವಂತಾಗಬೇಕು.
ಫಸ್ಟ್ ಆಫ್ ಆಲ್, ಒಂದು ಪೊಲೀಸ್ ಆಫೀಸರ್ ಆಗಿ ಮಾತಾಡೋದಕ್ಕಿಂತ ಒಂದು ಸಾರ್ವಜನಿಕನಾಗಿ ಮಾತಾಡ್ತೀನಿ. 10 ಮಂಟಪನು ಒಳ್ಳೆ ಶೋ ಕೊಡ್ತಾ ಇದ್ದಾರೆ. ಅವರು ಫ್ರಂಟ್ ಅಲ್ಲಿ ಸ್ಟೇಜ್ ತರ ಹಾಕೊಂಡು ಅವರು ಬಂದು ಶೋ ಕೊಡ್ಲಿ. Every show can be watched by everyone.
Madikeri Dasara ಜಿಲ್ಲೆಯ ಸಾಂಸ್ಕೃತಿಕ ವೈಭವವನ್ನು ಪ್ರದರ್ಶಿಸುವಂತಾಗಬೇಕು.
ಕೊಡಗು ಬಹಳಷ್ಟು ಸಾಂಸ್ಕೃತಿಕ ವಿಚಾರಗಳು ಬೇರೆ ಕಡೆ ಇಲ್ಲ, ಇಲ್ಲಿ ಮಾತ್ರ ಇರುವ ಬಹಳಷ್ಟು ವಿಚಾರಗಳಿದೆ. ಈಗ ದಸರಾ ಕೂಡ ಇರಲಿ, ನೇಚರ್ ವರ್ಷಿಪ್ ಇರಲಿ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಇರಲಿ, so it is something unique to Kodagu. ಇದು ಮುಂದಿನ ಜನರೇಷನ್ಗೆ ನಮ್ಮ ಕಲಾಚಾರ, ನಮ್ಮ ಸಂಸ್ಕೃತಿ ಹಿಂಗೆ ಅಂದ್ರೆ ಎಲ್ಲರಿಗೂ ಗೊತ್ತಿರಬೇಕು. It has to be preserved. ಇದು ನಮ್ಮ ಪೊಕ್ಕಿಶ, ದೇಶದ ಪೊಕ್ಕಿಶ. ಇಲ್ಲಿ ಲೋಕಲ್ ಕಲ್ಚರ್ ಪ್ರಿಸರ್ವ್ ಮಾಡಬೇಕು.
ಹೆಸರುವಾಸಿಯಾದ ಕೊಡಗಿನ ವೈವಿಧ್ಯತೆ, ಸಂಸ್ಕೃತಿ, ಆಚಾರ ವಿಚಾರ ಮತ್ತೆಲ್ಲೂ ಸಿಗದು. ದಸರಾಕ್ಕೆ ಬರುವ ಅತಿಥಿಗಳಿಗೆ ಜಿಲ್ಲೆಯ ಸೊಗಡನ್ನು ಪರಿಚಯಿಸುವಂತಾಗಬೇಕು.
ಹೊರಗಡೆಯಿಂದ ಬರುವವರು ಬೇರೆ ಎಲ್ಲಿ ಇಂಥ ಒಂದು ಎಕ್ಸ್ಪೀರಿಯನ್ಸ್ ಸಿಗಲ್ಲ. ನಾವು ನಮ್ಮ ರಿಲೇಟಿವ್ ಅನ್ನು, ನಮ್ಮ ಫ್ರೆಂಡ್ಸ್ ಅನ್ನು ಕೂಡ ಇಲ್ಲಿ ಕರ್ಕೊಂಡು ಬರಬೇಕಂದ್ರೆ ಅವ್ರಿಗೊಂದು ಯುನೀಕ್ ಎಕ್ಸ್ಪೀರಿಯನ್ಸ್ ಅನ್ನು ಜನರು ಮಾತಾಡಬೇಕು. ಮಡಿಕೇರಿ ದಸರಾಕ್ಕೆ ಹೋಗಿ ಅಲ್ಲಿ ಲೋಕಲ್ ಸಂಸ್ಕೃತಿ ಇರ್ತದೆ, ಲೋಕಲ್ ಫುಡ್ ನೀವು ತಿನ್ನಬಹುದು, ಲೋಕಲ್ ಡ್ರೆಸ್ಸಸ್ ಬೇರೆ ರೀತಿಯಲ್ಲಿ ಇರ್ತದೆ ಅಂದ್ರೆ ಜನರು ಮಾತಾಡಬೇಕು. ನಮ್ಮ ಕಲ್ಚರ್ ಅನ್ನು ನಾವು ಉಳಿಸಬೇಕು. ದಯವಿಟ್ಟು ಯೋಚನೆ ಮಾಡಿ, ಕಾನೂನು ರೀತಿಯಲ್ಲಿ ನಮ್ಮ ಕಲ್ಚರ್ ಪ್ರೊಟೆಕ್ಟ್ ಮಾಡೋ ಉದ್ದೇಶದಿಂದ ಈ ದಸರಾವನ್ನು ಮಾಡಬೇಕಂದ್ರೆ ನಾನು ಎಲ್ಲರಿಗೂ ಹೇಳ್ಕೊಳ್ತೀನಿ.
ಜಿಲ್ಲೆಯ ಭಾಷೆ, ಕಲೆ, ಆಹಾರ ಪದ್ಧತಿ, ಸಂಸ್ಕೃತಿ ಎಲ್ಲವೂ ಐತಿಹಾಸಿಕ ದಸರಾದಲ್ಲಿ ಅಡಕವಾಗಬೇಕು. ಎಲ್ಲರ ಆರೋಗ್ಯದ ದೃಷ್ಟಿಯಿಂದ ಮಂಟಪಗಳಲ್ಲಿ ಅಬ್ಬರದ ಡಿಜೆ ಸಂಗೀತ, ಕಣ್ಣಿಗೆ ಕುಕ್ಕುವ ಲೇಸರ್ ಲೈಟ್ಗಳಿಗೆ ಕಡಿವಾಣ ಹಾಕುವಂತಾಗಬೇಕು.
ಸೊ ಡಿಜೆ ಹಾಕೋದು ಸರಿ ಇದೋ ತಪ್ಪಿದೋ, you should express your opinion. ನೀವು ನಿಮ್ಮ ಜನಪ್ರತಿನಿಧಿಗಳಿಗೆ ಮತ್ತು ದಸಮಂಟಪ ಕಮಿಟಿಯವರಿಗೆ ಹೇಳಬೇಕು. ಈ ವಯಸ್ಸಾಗಿರೋರಿಗೆ, ಮಕ್ಕಳಿಗೆ ಮತ್ತು ಲೋಕಲ್ ಇರುವವರಿಗೆ, ಈವನ್ ನಮಗ್ ಕಿವಿ ಅಷ್ಟು ಗಟ್ಟಿ ಇರಲ್ಲ, ಕೈ ಕಾಲು ಗಟ್ಟಿ ಇರೋ ತರ ಕಿವಿ ಗಟ್ಟಿ ಇರಲ್ಲ. Any fit person also anything can happen. Laser lights ಹಾಕುವಾಗ ಪ್ರತಿಯೊಬ್ಬರು ಕೂಡ we have to think about it. ಇದು ಸರಿಯಾ ತಪ್ಪಾ ಅಂದ್ರೆ ಯೋಚನೆ ಮಾಡಬೇಕು.
ಲಕ್ಷಗಟ್ಟಲೆ ವೆಚ್ಚ ಮಾಡಿ ನಿರ್ಮಿಸುವ ಮಂಟಪಗಳನ್ನು ಎಲ್ಲರೂ ನೋಡುವಂತಾಗಬೇಕು.
ಒಂದು 40-50 ಲಕ್ಷ ಖರ್ಚು ಮಾಡಿ ಒಂದು ಶೋ ಅನ್ನು ರೆಡಿ ಮಾಡ್ತಾರೆ. ಬಟ್ ನೋಡೋದಕ್ಕೆ ಎಷ್ಟು ಜನಕ್ಕೆ ಅವಕಾಶ ಇದೆ? 1,000 2,000 ಜನಕ್ಕೆ ಮಾತ್ರ ಅವಕಾಶ ಇದೆ. ಬಂದಿರೋರು 1 ಲಕ್ಷ ಜನ. ಪ್ಲೇನ್ ಇರೋ ಏರಿಯಾನಲ್ಲಿ ಒಂದು ಕಡೆ ಪ್ಲಾನ್ ಮಾಡ್ಕೊಂಡು ಇದು 10 ಮಂಟಪ ಬಂದು ಒಂದು ಕಡೆ ಬಂದು ಅವ್ರ ಶೋ ಅನ್ನು ತೋರಿಸಬಹುದು. 1 ಲಕ್ಷ ಜನನು ನೋಡ್ತಾರೆ, ಜನನು ಖುಷಿ ಪಡ್ತಾರೆ. ನಾವು ಇನ್ವೆಸ್ಟ್ ಮಾಡಿರೋದಕ್ಕೂ ಒಂದು ಬೆಲೆ ಇರ್ತದೆ.
ಜನೋತ್ಸವದಲ್ಲಿ ಅಸಭ್ಯವಾಗಿ ವರ್ತಿಸುವ, ಶಾಂತಿ ಕದಡುವವರ ವಿರುದ್ಧ ಕ್ರಮ.
1 ಲಕ್ಷ ಜನ ಇರುವಾಗ ನಾವು ಎಷ್ಟು ಪೊಲೀಸರು ಆಗ್ತೀವಿ ಅಂದ್ರೆ ಅದು ಕಂಟ್ರೋಲ್ ಮಾಡೋದು it's very difficult. Crowd mentality, mob mentality ಅಂತ ಹೇಳ್ತಾ ಇದ್ವಿ. ನೀವು ಒಬ್ಬರೇ ಇರುವಾಗ ಆ ತಪ್ಪನ್ನು ಮಾಡಲ್ಲ. 100 ಜನ ಇರುವಾಗ ಗುಂಪಲ್ಲಿ ಗೋವಿಂದ ಗೋವಿಂದ ಅಂದ್ರೆ ಹೇಳ್ಕೊಂಡು ಹೋಗೋ ತರ ಆಗ್ಬಿಡ್ತದೆ.
ಮೆರವಣಿಗೆಯಲ್ಲಿ ಜನಸಂದಣಿ ಹತೋಟಿಗೆ ತರಲು ಪರ್ಯಾಯ ಮಾರ್ಗೋಪಾಯದೊಂದಿಗೆ ಬದಲಾವಣೆ ಕಾಣುವಂತಾಗಬೇಕು. ವೀಕ್ಷಿಸಿ ಮಡಿಕೇರಿ ದಸರಾ ಬದಲಾವಣೆ ಕಾಣಬೇಕಿದೆ. ಜನೋತ್ಸವ ಯಶಸ್ಸಿಗೆ ನೇರ ದಿಟ್ಟ ಯುವ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಅವರ ಅಭಿಪ್ರಾಯಗಳು, ಉತ್ತಮ ಸಲಹೆಗಳು. ವೀಕ್ಷಿಸಿ ನಿಮ್ಮ ನೆಚ್ಚಿನ ಕೊಡಗು ಚಾನೆಲ್ನಲ್ಲಿ ಶನಿವಾರ ಮತ್ತು ಭಾನುವಾರ ಸಂಜೆ 7.30ಕ್ಕೆ.